ಓಕೆ, ಜಾತಕ ನೋಡಿ ಮದುವೆ ಆದ್ರೂ ಕೂಡ ಅವ್ರೇನು ತುಂಬ ಹ್ಯಾಪಿ ಆಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹೌದು, ಖಂಡಿತ.
ಆಮೇಲೆ ಡಿವೋರ್ಸ್ ಎಷ್ಟೋ ಸಲ ಆಗುತ್ತೆ.
ಇದು ಯಾರಾದರೂ ಜಾತಕ ತೆಗೆಸ್ದವರು ಅಥವಾ ಕಂಪ್ಯೂಟರ್ ಜಾತಕ ಇರ್ಬೋದು, ಕೈ ಬರವಣಿಗೆ ಜಾತಕ ಇರ್ಬೋದು, ಅದನ್ನು ನೀವು ನೋಡಿದಾಗ ನಿಮ್ಮ ಜೀವನ ಹೇಗೆ ನಡೀತಿರುತ್ತೆ ಜಾತಕದಲ್ಲಿ ಅದೇ ರೀತಿ ಇರುತ್ತೆ. ಅವರೇ ನಿಮ್ಮನ್ನು ನೋಡಿ ಬರ್ದಿರಲ್ಲ. ಕೆಲವೊಂದು ಸಲ ಈ ಜ್ಯೋತಿಷ್ಯ ಶಾಸ್ತ್ರ ಸುಳ್ಳಾಗ್ಬೋದು, ಸುಳ್ಳಾಗೋದಿಲ್ಲ, ಆದ್ರೆ ದೈವಶಕ್ತಿ, ನಾವು ನಂಬಿರುವಂಥ ದೇವರು ಕೈ ಬಿಡೋದಿಲ್ಲ.
ಈಗ ಕಾರ್ ಸಂಖ್ಯೆ ಬದಲಾಯಿಸ್ಬೋದು, ಜನ್ಮ ಸಂಖ್ಯೆ ಹೆಂಗೆ ಬದಲಾಯಿಸ್ತೀರ ನೀವು?
ಹೌದು, ಬದಲಾಯಿಸಕ್ಕಾಗಲ್ಲ.
ಹ್ಞೂ
ನಾವು ಅದರ ಮುಖಾಂತರವಾಗಿ ಲಕ್ಕಿ ನಂಬರ್ಸ್ನ ಫಾಲೋ ಅಪ್ ಮಾಡಬೇಕು.
ಹ್ಞೂ ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ reiki ಮಾಸ್ಟರ್ ಆಗಿರುವಂಥ Tumkur ಮೂಲದ ಮಧುಶ್ರೀ ಅವರು. ಮೇಡಮ್ ನಮಸ್ತೆ ಮತ್ತು ಸ್ವಾಗತ ಕಾರ್ಯಕ್ರಮಕ್ಕೆ.
ನಮಸ್ತೆ.
ನಾವು ಕಳೆದ ಸಂಚಿಕೆಯಲ್ಲಿ ಸಾಕಷ್ಟು reiki ಬಗ್ಗೆ ಮಾತಾಡಿದ್ದೀವಿ. ಅಕಸ್ಮಾತ್ ನೀವು ಕಳೆದ ಸಂಚಿಕೆ ನೋಡಿಲ್ಲ ಅಂದರೆ ಆ ಎಪಿಸೋಡನ್ನು ನೋಡಿಕೊಂಡು ಈ ಎಪಿಸೋಡನ್ನು ನೋಡಿ ಅಂತ ನಾನು ನಿಮಗೆ ಕೇಳ್ಕೊಳ್ತೀನಿ. ಮತ್ತು ಮಧುಶ್ರೀ ಅವ್ರನ್ನ ಸಂಪರ್ಕಿಸಬೇಕು ಅಂತಂದರೆ ಅವ್ರ ಫೋನ್ ನಂಬರ್ ಕೂಡ ನಾವು ಆಲ್ರೆಡಿ ಕೊಟ್ಟಿದ್ದೀವಿ ಸ್ಕ್ರೀನ್ ಮೇಲೆ, ನೀವು ಸಂಪರ್ಕಿಸಬಹುದು. ಆದರೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ, ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಕಳೆದ ಸಂಚಿಕೆಯಲ್ಲಿ ನೀವು ಹೇಳಿದ್ರಿ ಎಲ್ಲ ಥರ ಸಮಸ್ಯೆಗಳಿಗೂ ಅಂತ ತಾವು ಹೇಳಿದ್ರಿ. ಸ್ಪೆಸಿಫಿಕ್ ಆಗಿ ಹೇಳ್ಬೋದಾ ಯಾವೆಲ್ಲ ಸಮಸ್ಯೆಗಳಿಗೆ, ಅಂದರೆ ಯಾವ ಥರ ಸಮಸ್ಯೆಗಳನ್ನ ಈವರೆಗೆ ಪರಿಹರಿಸಿದ್ರ, ಯಾವ ಥರ ಸಮಸ್ಯೆಗಳನ್ನ ಹೊತ್ತು ಜನ ನಿಮ್ಮ ಹತ್ರ ಬರ್ತಾರೆ, ಇದ್ರ ಬಗ್ಗೆ ಹೇಳ್ಬೋದಾ ಮೇಡಮ್?
ನಾನು ಮನೆಯಲ್ಲಿ ದೇವಿನ ಆರಾಧನೆ ಮಾಡೋದು. ಹೀಗಿದ್ದಾಗ ನಾವು ಅವರ ಎಲ್ಲ ಸಮಸ್ಯೆಗಳನ್ನು ನೋಡಬೇಕಾಗತ್ತೆ. ರೇಖಿನ ಹೊರತುಪಡಿಸಿ ಅವರಲ್ಲಿ ಕೆಲವೊಂದಷ್ಟು ನೆಗೆಟಿವಿಟಿ ಇರುತ್ತೆ. ಮನೆಯಲ್ಲಿ ಈ ಮಾಟ ಮಂತ್ರ ಪ್ರಯೋಗಗಳಾಗಿರುತ್ತೆ ಅಥವಾ ಪ್ರೇತ ಬಾಧೆ ಇರುತ್ತೆ, ಕೆಲವೊಂದು ಸಮಸ್ಯೆಗಳು ಇರುತ್ತೆ, ದೃಷ್ಟಿದೋಷ ಇರುತ್ತೆ. ಇಂಥ ಸಮಸ್ಯೆಯನ್ನು ಹೊತ್ತು ತಂದಾಗ ನಾನು ಅದನ್ನು ಹೇಗೆ ಕಂಡುಹಿಡಿತೀನಿ ಅಂತಂದರೆ ನಮ್ಮ ಕವಡೆ ಶಾಸ್ತ್ರದ ಮೂಲಕ.
ಓಕೆ.
ತಾಯಿಯನ್ನು ಆರಾಧನೆ ಮಾಡ್ತೀವಿ, ಆ ನಂಬಿಕೆಯಲ್ಲಿ ನಾವು ಕವಡೆ ಶಾಸ್ತ್ರವನ್ನು ಹಾಕ್ತೀವಿ.
ಹ್ಞೂ ಹ್ಞೂ
ಸೊ ಅವರ ಮನೆ ದೇವ್ರನ್ನ ಇದು ಮಾಡಿಕೊಂಡು ಕವಡೆಯನ್ನು ಹಾಕೋದು, ಅದರಲ್ಲಿ ಸಮಸ್ಯೆಗಳನ್ನ ನಾನು ಕಂಡುಹಿಡಿತೀನಿ. ಇನ್ನೊಂದೇನು ಅಂತಂದರೆ tambula shastra.
ಹ್ಞೂ ಹ್ಞೂ
ಅವರು ತರುವಂಥ ತಾಂಬೂಲ ಎಲೆ ಅಡಿಕೆಯ ಮೂಲಕ ಕೆಲವೊಬ್ಬರಿಗೆ ಅವರ ಜಾತಕ ಗೊತ್ತಿರೋದಿಲ್ಲ, ಅವ್ರು ಹುಟ್ಟಿರುವಂಥ ಸಮಯ ಆಗಲಿ ಡೇಟ್ ಆಗಲಿ ಗೊತ್ತಿರೋದಿಲ್ಲ, ಅವರಲ್ಲಿ ಏನು ದೋಷ ಇದೆ, ಯಾಕೆ ಇಷ್ಟೆಲ್ಲ ಸಮಸ್ಯೆ ಆಗ್ತಿದೆ ಅನ್ನೋ ಒಂದು ಇದಾಗ ನಾವು ಎಲೆ ಅಡಿಕೆನ ಎಣಿಸಿ ಅದರಲ್ಲಿನ ದೋಷ ಏನಿರುತ್ತೆ ಅವ್ರಿಗೆ ತಿಳಿಸ್ತೀವಿ. ಸೊ ಅದನ್ನು ಅವರು ನೋಡಿದ್ದಾರೆ. ಅವ್ರು ಫಸ್ಟಿಗೆ ಜಾತಕ ಹೇಳಿರೋದಿಲ್ಲ, ಬಂದು ಕೂತಾಗ ನಾನು ಎಲೆ ಅಡಿಕೆ ಎಣಿಸಿ ನಿಮ್ಗೆ ಈ ಥರ ಒಂದು ದೋಷ ಇದೆ ಅಂತಿದ್ದಾಗೆ ಅವ್ರು ಹೇಳ್ತಾರೆ, ಹೌದು ನಮ್ಗೆ ಇದೇ ದೋಷ ಇದೆ, ಜಾತಕದಲ್ಲೂ ಕೂಡ ಇದೇ ದೋಷ ಇದೆ ಅಂತ ಹೇಳ್ತಾರೆ. ಅದು ಪರ್ಫೆಕ್ಟಾಗಿ ಗೊತ್ತಾಗೋಗುತ್ತೆ. ಸೊ kavade shastra ಅಥವಾ tambula shastra ಮೂಲಕ ಅವ್ರ ಸಮಸ್ಯೆಯನ್ನು ಕಂಡುಹಿಡಿಯುವಂಥದ್ದು, ಅದಕ್ಕೆ ಪರಿಹಾರನ ಮಾಡಿಕೊಡೋದು, ಸಣ್ಣ ಸಣ್ಣ ಪರಿಹಾರಗಳನ್ನ ಮಾಡಿಕೊಡ್ತೀನಿ. ಅವರ ಜಾತಕಕ್ಕೆ ತಕ್ಕಂಗೆ ಅಥವಾ ದಶಾಭುಕ್ತಿಗೆ ಸಂಬಂಧಪಟ್ಟಂಗೆ ದೋಷಗಳ, ಕುಜ ದೋಷ ಇರ್ಬೋದು, ರಾಹು ದೋಷ ಇರ್ಬೋದು, ಶನಿ ದೋಷ ಇರ್ಬೋದು, ಕೆಲವೊಂದು ದೋಷಗಳಿಗೆ ಸಣ್ಣ ಸಣ್ಣ ಪರಿಹಾರಗಳಲ್ಲಿ ನಾನು ಪರಿಹಾರ ಮಾಡಿಕೊಡ್ತೀನಿ.
ಸಣ್ಣ ಸಣ್ಣ ಪರಿಹಾರ ಅಂದರೆ ಹ್ಞೂ
ಅಂದರೆ ದೇವಸ್ಥಾನ ಪೂಜೆ ಅಥವಾ ಮನೆಯಲ್ಲೇ ಮಾಡುವಂಥ ಪೂಜೆ, ದಾನಗಳು, ಈ ರೀತಿಯಲ್ಲಿ ಪರಿಹಾರವನ್ನು ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ Okay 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 so ಪರಿಹಾರ ಸಿಗುತ್ತೆ ಅದರಿಂದ?
ಖಂಡಿತವಾಗ್ಲೂ ಪರಿಹಾರ ಸಿಗುತ್ತೆ. ನಾನು ಹೇಳೋದು, ನೀವೆಲ್ಲೇ ಹೋಗಿ ಎಲ್ಲೇ ಕೇಳಿ ಮ್ಯಾಜಿಕ್ ಆಗಲ್ಲ, ತಾಳ್ಮೆ ಸಮಾಧಾನ ಇರಬೇಕು. ಯಾಕೆಂದ್ರೆ ನಿಮಗೆ ನಾನು ಪರಿಹಾರ ಮಾಡ್ಕೊಡ್ತೀನಿ, ನಿಮ್ಮ ಕರ್ಮವನ್ನು ನಾನು ತಗೊಳ್ಳೋದಿಲ್ಲ, ಅದಕ್ಕಂತ ಒಂದು ಸಮಯ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಹೇಳುವಂಥದ್ದು ಒಂದು ಸಂಖ್ಯಾಶಾಸ್ತ್ರದ ಮೂಲಕ ಇರ್ಬೋದು, ಅಥವಾ ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ಇರ್ಬೋದು, ರೇಖೆಯ ಮೂಲಕ ಇರ್ಬೋದು. ಪ್ರತಿಯೊಂದರಲ್ಲೂ ನಾವು ನಿಮಗೆ ಪರಿಹಾರ ಕೊಟ್ಟಾಗ ನೀವು ತಾಳ್ಮೆ ಸಮಾಧಾನ ಇರಬೇಕು. ತಕ್ಷಣ ಹೋಗಿದ ತಕ್ಷಣ ನನಗೆ ಎಲ್ಲ ಆಗುತ್ತೆ ಅಂತ ನಾನು ಹೇಳಲ್ಲ. ನಾನು ಹೇಳುವಂಥದ್ದನ್ನ ನೀವು ಫಾಲೋ ಅಪ್ ಮಾಡಬೇಕು. ನಾನು ಕೊಡುವಂಥ ಸಜೆಷನ್ಗಳನ್ನ ನೀವು ಲೈಫಲ್ಲಿ ಅಳ ಅಳವಡಿಸ್ಕೊಳ್ಬೇಕು. ಆವಾಗ ಅಷ್ಟೇ ನಿಮಗೆ ಪರಿಹಾರ ಸಿಗುತ್ತೆ. ತಕ್ಷಣ ನಾನೇನೋ ಒಂದು ಮಾಡಿಕೊಟ್ಟೆ, ನೀವು ಹೋಗಿ ತಗೊಂಡೋಗಿ ಇಟ್ರಿ, ಪರಿಹಾರ ಆಯಿತು, ಅದು ಸುಳ್ಳು.
ಹ್ಞೂ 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 ಓಕೆ ಮೇಡಮ್, ಈಗ ನೀವು tambula shastra ಅಂತ ಹೇಳಿದ್ರಿ, ಆಮೇಲೆ kavade shastra ಅಂತ ಹೇಳಿದ್ರಿ, ಆಮೇಲೆ ದೇವಿ ಪೂಜೆ ಅಂತ ಹೇಳಿದ್ರಿ. ಸೊ ನನಗೆ ಇದು ಯಾವುದ್ರ ಬಗ್ಗೆನೂ ಅಷ್ಟೊಂದು ಗೊತ್ತಿಲ್ಲ.
ಹೌದು,
ಓಕೆ, ನಿಮ್ಮ ಮಾತು ನಿಮ್ಮ ಮೂಲಕನೇ ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು. ಬಟ್ ಓದಿದ್ದೀನಿ, ಅಲ್ಲಲ್ಲಿ ನಾನು ಓದಿದ್ದೀನಿ, ಬಟ್ ನಿಮ್ಮಂಥ ವ್ಯಕ್ತಿ ನಾನು ಭೇಟಿಯಾಗಿಲ್ಲ. ಸೊ ಹೀಗಾಗಿ ಕೇಳ್ತಾ ಇರೋದು. ಅಂದರೆ ಇದೆಲ್ಲ ಪ್ಯೂರ್ ನಂಬಿಕೆ ಮೇಲೆ ವರ್ಕೌಟ್ ಆಗೋದಾ ಇದು?
ಖಂಡಿತವಾಗ್ಲೂ ನಂಬಿಕೆನೇ.
ಓಕೆ
ಈಗ ನಾವೆಲ್ಲೋ ಇರ್ತೀವಿ, ನೀವು ಯಾವುದೋ ದೇಶದಲ್ಲಿರ್ತೀರಾ, ನೀವು ಫೋನಿನ ಮೂಲಕ ಕೇಳ್ಕೊತೀರಾ, ನಾವು ಹೇಳುವಂಥ ಪರಿಹಾರ ಮಾಡ್ಕೋತೀರಾ ಅಂದ್ರೆ ಅಲ್ಲಿ ಏನಿದೆ, ನಂಬಿಕೆ ಅಷ್ಟೇ ಇರೋದಲ್ವಾ? ಆ ನಂಬಿಕೆನ ನಾವು ಉಳಿಸ್ಕೋಬೇಕು.
ಓಕೆ ಇದಕ್ಕೆ ಸೈನ್ಸ್ಗೆ ಏನೋ ಪ್ರಶ್ನೆ ಕೇಳಿದರೆ ಏನು ಉತ್ತರ ಕೊಡ್ತೀರಾ?
ಸರ್, astrology ಬಂದಾಗ ಸೈನ್ಸು astrology ಎಷ್ಟು ಇದಿರುತ್ತೆ ಅಂತ ಸಂಬಂಧ ಇರುತ್ತೆ ಅಂದರೆ, ನೀವೊಬ್ರು ಜಾತಕ ತೆಗ್ದಿದ ತಕ್ಷಣ, ಅವರ ಜಾತಕದಲ್ಲಿ ಅವರ ಲಗ್ನ ತೆಗ್ದಿದ ತಕ್ಷಣ ಆ ಲಗ್ನದಲ್ಲಿ ಅವ್ರಿಗೆ ಏನೇನು ಕಾಯಿಲೆ ಇರುತ್ತೆ, ಮನುಷ್ಯ ಏನೇನು ಅನುಭವಿಸ್ತಾನೆ ಅನ್ನೋದು ಅಲ್ಲೇ ಸಿಗುತ್ತೆ ಸರ್. ಇದು ಸೈನ್ಸೇ ಅಲ್ವಾ? ಹ್ಮ್ ಏನೋ ಒಂದು ಕಾಯಿಲೆಯಲ್ಲಿ ಬಳಲ್ತಿದ್ದಾನೆ ಅಂದಾಗ ಅವನ ಲಗ್ನ, ಅವನು ಹುಟ್ಟಿರುವಂಥ ಲಗ್ನ ನೋಡಿದಾಗ್ಲೇ ಗೊತ್ತಾಗೋಗುತ್ತೆ ಅವನಲ್ಲಿರುವಂಥ ಸಮಸ್ಯೆ. ಇಂತಿಂಥ ಸಮಯದಲ್ಲಿ ಇಂತಿಂಥ ಒಂದು ಕಾಯಿಲೆಗೆ ಅವನು ಒಳಪಡ್ತಾನೆ ಅನ್ನೋದು ಜಾತಕದಲ್ಲೇ ಇರುತ್ತೆ. ಮತ್ತೆ astrology science ಬೇರೆ ಬೇರೆ ಹೇಗಾಯ್ತು? ಮತ್ತು ನಾವು ಗ್ರಹಗತಿಗಳನ್ನ ನೋಡೇ ತಾನೇ ನಾವು ಜಾತಕವನ್ನ ಬರೆಯೋದು.
ಸೊ ಇದ್ರ ಬಗ್ಗೆ ನಾನು ಡೀಪಾಗಿ ಡಿಸ್ಕಷನ್ ಮಾಡ್ತಾಯಿಲ್ಲ, ಸುಮ್ಮನೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ.
ಖಂಡಿತ ಸರ್,
ಓಕೆ, ಬಟ್ ನನ್ನ ಈಗ ಫಾರ್ ಎಕ್ಸಾಂಪಲ್ ಈಗ ನಮ್ಮ ತುಂಬ ಜನ ಜಾತಕ ನೋಡಿ ಮದುವೆ ಆಗ್ತಾರೆ. ಓಕೆ, ಜಾತಕ ನೋಡಿ ಮದುವೆ ಆದರೂ ಕೂಡ ಅವ್ರೇನು ತುಂಬ ಹ್ಯಾಪಿಯಾಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹೌದು, ಖಂಡಿತವಾಗ್ಲು.
ಆಮೇಲೆ ಡಿವೋರ್ಸ್ ಎಷ್ಟೋ ಸಲ ಆಗುತ್ತೆ. ನಮ್ಮ ಮತ್ತು ಕೆಲವೊಬ್ಬರು ನೋಡ್ತೀನಿ ನಾನು, ಜಾತಕನು ಜಾತಕ ನೀವು ಹೇಳ್ದಂಗೆ ಜಾತಕನೇ ಇರಲ್ಲ ಅವ್ರ ಹತ್ರ.
ಹ್ಞೂ ಹೌದು,
ಓಕೆ, ಅವರು ಸುಖವಾಗಿ ಬದುಕಿರ್ತಾರೆ. ಅಂದರೆ ನಾನು ಜಾತಕ ನೋಡಿದವರೆಲ್ಲ ಹಂಗಾಗುತ್ತೆ ಅಂತ ಹೇಳ್ತಾ ಇಲ್ಲ, ಬಟ್ ಬಟ್ ಆ ಥರದೊಂದಷ್ಟು ಕಾಣ್ತಾವಲ್ಲ, ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಖಂಡಿತ. ಈಗ ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಜಾತಕ ಚೆನ್ನಾಗಿಲ್ದಾಗ್ಲೂ ದೈವಶಕ್ತಿ ಅನ್ನೋದೊಂದಿರುತ್ತೆ. ದೈವಶಕ್ತಿ ಮೂಲಕ ಎಷ್ಟೋ ಸಾಲಾವಳಿ ಬರ್ದಲೇ ಇದ್ರು, ಜಾತಕ ಕೂಡಿ ಬರ್ದಲೇ ಇದ್ರು ಅವರು ಜೀವನದಲ್ಲಿ ಅಭಿವೃದ್ಧಿಯಾಗಿರ್ತಾರೆ, ಚೆನ್ನಾಗಿರ್ತಾರೆ. ಕೆಲವೊಂದು ಸಲ ಈ ಜ್ಯೋತಿಷ್ಯ ಶಾಸ್ತ್ರ ಸುಳ್ಳಾಗ್ಬೋದು, ಸುಳ್ಳಾಗೋದಿಲ್ಲ, ಆದ್ರೆ ದೈವಶಕ್ತಿ ನಾವು ನಂಬಿರುವಂಥ ದೇವರು ಕೈ ಬಿಡೋದಿಲ್ಲ, ಅದು ನಂಬಿಕೆನೆ.
ಓಕೆ
ಮತ್ತು ನಾವಿದ್ದೀವಿ ಅಂದಮೇಲೆ ದೇವರಿದ್ದಾನೆ. <laughs>
ಸೊ ನಾನು ದೇವ್ರ ಬಗ್ಗೆ ಚರ್ಚೆ ಮಾಡಿದ ಮತ್ತೆ ಇನ್ನೊಂದಷ್ಟು ಹತ್ತು ನಿಮಿಷ ಹೋಗ್ಬಿಡುತ್ತೆ. ಬಟ್ ನಾವು ಅಂದರೆ ಈ ಥರ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂದಾಗ ಇವ್ರ ನಂಬಿಕೆ ಮೇಲೆ ನಾನು ಮಾತಾಡ್ತಾ ಇದ್ದೀನಿ.
ಹೌದು,
ನಾನು ಎಲ್ಲ ಪ್ರಶ್ನೆಗಳನ್ನ ನಾನು ಉಲ್ಟಾ ಕೇಳೋಕ್ಕಾಗಲ್ಲ, ಯಾಕೆಂದರೆ ಅಲ್ಲಿ ಬರುವಂಥವ್ರು ಕೂಡ ದೇವ್ರ ಮೇಲೆ ನಂಬಿಕೆ ಇದ್ದವ್ರು ಬರ್ತಾರೆ, ನಿಮ್ಮ ಮೇಲೆ ನಂಬಿಕೆ ಇದ್ದವ್ರು ಬರ್ತಾರೆ.
ಖಂಡಿತವಾಗ್ಲು
ಹೀಗಾಗಿ ಅವ್ರಿಗೆ ಪರಿಹಾರ ಸಿಗುತ್ತೆ ಅನ್ನೋ ಮಾತನ್ನ ತಾವು ಹೇಳ್ತಾ ಇದ್ದೀರಾ.
ಖಂಡಿತವಾಗ್ಲು ಹೌದು ಹೌದು
ಸೊ ಈ ಜಾತಕದ ವಿಷಯ ಬಂದಿರೋದ್ರಿಂದ ನಾನು ಜಾತಕನ ನೋಡಿಲ್ಲ. ನನ್ನ ಪರ್ಸ್ನಲ್ ಆಗಿ ಹೇಳೋದಾದ್ರೆ ನನ್ನ ಹತ್ರ ಜಾತಕ ಇಲ್ಲ ಮತ್ತು ನಾನು ಯಾರ ಜಾತಕ ಕೂಡ ಈವರೆಗೂ ನೋಡಿಲ್ಲ. ನನಗೆ ಪರ್ಸ್ನಲಿ ಅದ್ರ ಬಗ್ಗೆ ಗೊತ್ತಿಲ್ಲ, ನಂಗೆ ನಂಬಿಕೆನೂ ಇಲ್ಲ. ಬಟ್ ಆಡಿಯನ್ಸ್ ಒಂದು ಅವರ ದೃಷ್ಟಿಕೋನದಿಂದ ಕೇಳ್ತಾ ಇದ್ದೀನಿ. ತುಂಬ ಜನರಿಗೆ ಮನಸ್ಸಲ್ಲಿರ್ಬೋದು ಜಾತಕದಲ್ಲಿ ದೋಷ ಇದೆ ನನ್ನ ಹತ್ರ ಅಂಥೇಳಿ. ಅಂಥ ದೋಷಗಳಿಗೂ ಪರಿಹಾರ ಸೂಚಿಸ್ತೀರಾ ನೀವು?
ಖಂಡಿತವಾಗ್ಲು ಸರ್, ಜಾತಕದಲ್ಲಿ ದೋಷ ಇದ್ದಾಗಲೇ ಮನುಷ್ಯ ಅಷ್ಟು ಸಮಸ್ಯೆಗೆ ಒಳಪಡ್ತಾನೆ. ಪ್ರತಿಯೊಂದು ಜಾತಕ ಜನ್ಮ ಕುಂಡಲಿಯಲ್ಲಿ ಏನು ಗ್ರಹಗಳ ಒಂದು ಸಂಚಾರ ಇರುತ್ತೆ, ಅವತ್ರ ಮೇಲೆ ನಮ್ಮ ಜೀವನ ನಡೆಯುತ್ತೆ. ಇದು ಯಾರಾದರೂ ಜಾತಕ ತೆಗೆಸ್ದವರು ಅಥವಾ ಕಂಪ್ಯೂಟರ್ ಜಾತಕ ಇರ್ಬೋದು, ಕೈ ಬರವಣಿಗೆ ಜಾತಕ ಇರ್ಬೋದು, ಅದನ್ನ ನೀವು ನೋಡಿದಾಗ ನಿಮ್ಮ ಜೀವನ ಹೇಗೆ ನಡೀತಿರುತ್ತೆ ಜಾತಕದಲ್ಲಿ ಅದೇ ರೀತಿ ಇರುತ್ತೆ. ಅವರೇ ನಿಮ್ಮನ್ನು ನೋಡಿ ಬರ್ದಿರಲ್ಲ, ನಿಮ್ಮ ಹುಟ್ಟಿದ ಸಮಯ ದಿನಾಂಕವನ್ನ ನೋಡಿ ಬರ್ದಿರ್ತಾರೆ. ಇಂತಿಂಥ ಸಮಯದಲ್ಲೇ ಹಿಂಗೆ ಹಿಂಗೆ ಆಗುತ್ತೆ ಅನ್ನೋದು ಕೂಡ ಆ ಜಾತಕದಲ್ಲಿ ಇರುತ್ತೆ.
ಸೊ ಇಂತಿಂಥ ಸಮಯದಲ್ಲಿ ಹೀಗೀಗ ಆಗುತ್ತೆ ಅನ್ನೋದು ನಮ್ಮ ಗ್ರಹಗತಿಗಳಲ್ಲಿ ಡಿಪೆಂಡ್.
ಖಂಡಿತವಾಗ್ಲು
ಮತ್ತು ಅದನ್ನು ಬದಲು ಮಾಡ ಬದಲು ಮಾಡೋಕ್ಕೆ ಹೆಂಗೆ ಸಾಧ್ಯ?
ಬದಲು ಮಾಡಕ್ ಹೇಗೆ ಸಾಧ್ಯ ಅಂದ್ರೆ, ಈಗ ನಾನು ಹೇಳಿತ್ತು ಜನ್ಮ ಕುಂಡಲಿಯಲ್ಲಿ ದೋಷ ಇದಾವೆ ಅಂತ ಅಂದ್ರೆ ಆ ದೋಷಗಳು ಎಲ್ಲಿಂದ ಬಂತು? ಪರಿವರ್ತನೆ ಆಗಿ ಕರ್ಮಗಳೇ ಪರಿವರ್ತನೆ ಆಗಿ ಬಂದಿರುವಂಥದ್ದು, ದೋಷಗಳಾಗಿ ನಮ್ಮ ಜನ್ಮ ಕುಂಡಲಿಯಲ್ಲಿ ಸೇರಿರುವಂಥದ್ದು ಅಲ್ವಾ? ಸೊ ಅದಕ್ಕೆ ನಾವು ದಾನ ಧರ್ಮಗಳನ್ನ ಈ ಒಂದು ಜನ್ಮದಲ್ಲಿ ನಾವು ಒಳ್ಳೆಯ ಕೆಲಸ ಮಾಡೋ ಮೂಲಕ, ದಾನ ಧರ್ಮವನ್ನ ಮಾಡುವ ಮೂಲಕ ಒಳ್ಳೇದಾಗ್ತಾ ಹೋಗುತ್ತೆ.
ಇದನ್ನು ಮಾತ್ರ ನಂಬೋದು. ನನಗೆ ನನಗೆ ಇದ್ರ ಮೇಲೆ ನಂಬಿಕೆ ಇದೆ. ಒಳ್ಳೆ ಕೆಲಸಗಳನ್ನ ಮಾಡೋದ್ರ ಮೂಲಕ, ಒಳ್ಳೆ ಯೋಚನೆ ಮಾಡೋದ್ರ ಮೂಲಕ, ಒಳ್ಳೆದನ್ನು ಬಯಸೋದ್ರ ಮೂಲಕ ನಮ್ಗೆ ಒಳ್ಳೇದಾಗುತ್ತೆ ಅಂತ ನನಗನ್ಸುತ್ತೆ. ಕರೆಕ್ಟಾ ಮೇಡಮ್?
ಖಂಡಿತ.
ಸೊ ಅದನ್ನೇ ನೀವು ಕೂಡ ಹೇಳ್ತಾ ಇದ್ದೀರಾ.
ಹೌದು
ಬಟ್ ಅದನ್ನ ಅದನ್ನೊಂದು ಮೆಥಾಡಿಕಲ್ ಆಗಿ ಅದಕ್ಕೊಂದು ಪರಿಹಾರ ಅಂತ ನೀವು ಸೂಚಿಸ್ತೀರಾ.
ಹೌದು.
Very nice. ಆಮೇಲೆ ಇನ್ನೂ ಒಂದು ಪದ ಬಳಸಿದ್ರೆ ನೀವು ಸಂಖ್ಯಾಶಾಸ್ತ್ರ ಅಂತೇಳಿ. ಇತ್ತೀಚೆಗೆ ಸಂಖ್ಯಾಶಾಸ್ತ್ರದ ಬಗ್ಗೆ ತುಂಬ ಕ್ರೇಜ್ ಹುಟ್ಕೊಂಡಿದೆ. ಇತ್ತೀಚೆಗೆ ಅಂದರೆ ಸುಮಾರು ವರ್ಷಗಳಿಂದ ಇದೆ. ಈ ಕಾರಿಗೆ ನಂದು ಇದೇ ನಂಬರ್ ಇರಬೇಕು, ಆಮೇಲೆ ನಾನು ಮೊಬೈಲ್ ನಂಬರ್ ಇದಿರಬೇಕು.
ಮೊಬೈಲ್ ನಂಬರ್ ಇರ್ಬೋದು.
ಆಮೇಲೆ ನಾನು ಕೆಲವೊಬ್ಬರು ಯಾವುದೋ ಒಂದು ವಿಡಿಯೋನ ಶೂಟ್ ಮಾಡಿದಾಗ ಎರಡನೇ ತಾರೀಕಿಗೆ ಬೇಡ, ಎರಡು ಅದು ನಂದು ನನ್ನ ನನಗೆ ಸರಿ ಹೊಂದಲ್ಲ, ನೀವು ಐದನೇ ತಾರೀಕಿಗೆ ಹಾಕಿ, ಎರಡು ಐದು ಅಂದರೆ ಅಥವಾ ಹದಿನೆರಡನೇ ತಾರೀಕು ಕಾಂಬಿನೇಷನ್ ಮಾಡಿ ಅಂತ ಹಾಕಿ, ಈ ಥರ ಎಲ್ಲ ಕೇಳ್ತಾರೆ.
ಹೌದು, ಕಾಂಬಿನೇಷನ್ ಮೇಲೆ ಹೇಳ್ತಾರೆ. ಹೌದು
ನನಗೆ I don't I mean ನನಗೆ ಅರ್ಥ ಆಗಲ್ಲ ಅದು ಆ ಥರ ಅಂಥೇಳಿ. ನಾನು ಅವರು ಅವ್ರು ಹೇಳಿದಾಗ ಆ ಥರ ಮಾಡಿರ್ತೇನೆ ಎಷ್ಟೋ ಸಲ, ಬಟ್ ನನಗೆ ಪರ್ಸ್ನಲಿ ನನಗೆ ಗೊತ್ತಿಲ್ಲ ಅದು.
ಹೌದು
ಸೊ ಹೇಗೆ ಇದನ್ನು ಹೇಳಕ್ಕೆ ಇಷ್ಟಪಡ್ತೀರಿ ತಾವು ಮಧುಶ್ರೀ?
ಸರ್, ಈಗ ಗೊತ್ತಿಲ್ಲದಲೇ ಇರೋ ವಿಚಾರ ಏನೂ ಇಲ್ಲ. ಯಾಕೆಂದರೆ ಗೂಗಲ್ಸ್ನಲ್ಲಿ ಸರ್ಚ್ ಮಾಡಿದ್ರೆ ನಮ್ಗೆ ಸಿಗಬೇಕಾದ ಗೊತ್ತಿಲ್ಲದೆ ಇರೋ ವಿಚಾರ ಎಲ್ಲ ಸಿಗುತ್ತೆ. ನೀವು ಸರ್ಚ್ ಮಾಡ್ಬೋದು. ಕೆಲವೊಂದು ಡೇಟ್ ಆಫ್ ಬರ್ತ್ ಮೇಲೆ ಸಂಖ್ಯಾಶಾಸ್ತ್ರ ಅಂದರೆ ಒಂದರಿಂದ ಒಂಬತ್ತರವರೆಗೂ ಏನು ಸಂಖ್ಯೆ ಬರ್ತವೆ ಅದು ಗ್ರಹದ ಸಂಖ್ಯೆಗಳೇ ನಾವು ಅನ್ಕೊಳ್ಳೋದು. ಹಿಂದೂ ಧರ್ಮದ ಪ್ರಕಾರ ಒಂದು ಅಂದರೆ ರವಿ ಅಂತೀವಿ, ಎರಡು ಅಂದರೆ ಚಂದ್ರ ಅಂತೀವಿ, ಈ ಥರ ಗ್ರಹಗಳೇ ಬರುತ್ತೆ, ಒಂಬತ್ತು ಗ್ರಹಗಳ ಸಂಖ್ಯೆ.
ಹ್ಞೂ ಹ್ಞೂ
ಹೀಗಿದ್ದಾಗ ನೀವು ಸರ್ಚ್ ಮಾಡಿ ನೋಡಿದಾಗ ಕೆಟ್ಟ ಸಂಖ್ಯೆಗಳು.
ಈ ಮೂರು ಸಂಖ್ಯೆಗಳು ಏನಿದಾವೆ ಇಲ್ಲಿ ಸ್ವಲ್ಪ ಕೆಟ್ಟದೇ ಆಗ್ತಾ ಹೋಗ್ತಿರುತ್ತೆ ಅವರ ಜೀವನದಲ್ಲಿ, ಏನೋ ಒಂದು ವಿಚಾರದಲ್ಲಿ ಸಮಸ್ಯೆ ಆಗ್ತಾನೆ ಹೋಗುತ್ತೆ. ಈಗ ಹೇಗೆ ತಾರೀಕವರು ಕೇತು ಸಂಖ್ಯೆ ಅಂತ ಹೇಳ್ತೀವಿ. ಕೇತು ಅಂತ ಅಂದ್ರೆ ಈ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ಇವೇ ಓಡಾಟ ಅಂತೀವಿ. ಸೊ ಈಗಿದ್ದಾಗ ಶನಿ ಸಂಖ್ಯೆ ಅವ್ರಿಗೆ ಎಷ್ಟೇ ಸಕ್ಸಸ್ ಸಿಕ್ಕಿದ್ರು ಕಡೆಯಲ್ಲಿ ಏನೋ ಒಂದು ತೊಂದರೆ ಆಗುವಂಥದ್ದು. ಕುಜ ಸಂಖ್ಯೆ, ಇವೆಲ್ಲ ಗ್ರಹಗಳು ಏನಂತೀವಿ, ಸ್ವಲ್ಪ ಇವು ಎಷ್ಟೇ ನಮಗೆ ಒಳ್ಳೇದು ಮಾಡಿದ್ರು ಕೆಲವೊಂದು ಸಮಯದಲ್ಲಿ ಅವು ಕೆಟ್ಟದ್ದು ಮಾಡೇ ಬಿಡ್ತಾವೆ ನಮಗೆ. ಈ ಥರ ಸಂಖ್ಯಾಶಾಸ್ತ್ರವನ್ನು ನಂಬಲೇಬೇಕು. ನಮ್ಮ ಒಂದು ಏನು ಡೇಟ್ ಆಫ್ ಬರ್ತ್ ಇರುತ್ತೆ ಅದ್ರ ಮೇಲೆ ನಮ್ಮ ಒಂದು ಒಳ್ಳೆಯ ಸಂಖ್ಯೆ ಇರ್ಬೋದು, ಕೆಟ್ಟ ಸಂಖ್ಯೆ ಇರ್ಬೋದು, ಯಾವುದು ಅನ್ನೋದನ್ನು ಕಂಡುಹಿಡ್ಕೋಬಹುದು. ಮತ್ತು ಮೊಬೈಲ್ ನಂಬರ್ಸ್ ಇರುತ್ತೆ. ದಿನ ಪ್ರತಿದಿನ ನಾವು ಯಾರ ಜೊತೆ ಮಾತಾಡಬೇಕಾದ್ರೂ, ಒಂದು ನಮ್ಮ ಕೆಲಸ ಕಾರ್ಯಗಳನ್ನ ಮಾಡಬೇಕಾದ್ರೂ ನಾವು ಕಮ್ಯುನಿಕೇಷನ್ ಮಾಡೋದೇ ಮೊಬೈಲ್ನಲ್ಲಿ. ಆ ಸಂಖ್ಯೆಗಳಲ್ಲೂ ಕೆಲವೊಂದು ಕೆಟ್ಟ ಸಂಖ್ಯೆಗಳ ಕಾಂಬಿನೇಷನ್ ಇರ್ತವೆ. ಅಂತ ಕಾಂಬಿನೇಷನ್ ಇದ್ದಾಗ ಸಮಸ್ಯೆಗಳು ಹುಟ್ಟೋದು, ಆರೋಗ್ಯದ ವಿಚಾರದಿಂದ ಹಿಡಿದು ಆರ್ಥಿಕ ವಿಚಾರದಿಂದ ಹಿಡಿದು ಒಂದು ಒಳ್ಳೆಯ ಸಂಬಂಧದಲ್ಲೂ ಬಿರುಕು ಬಿಡುವಂಥದ್ದು ಈ ಮೊಬೈಲ್ ಸಂಖ್ಯೆಯಲ್ಲಿ ಇರುತ್ತೆ. ನೀವು ನಂಬಲ್ಲ.
ನಾನು ನಂಬಲ್ಲ.
<laughs> ಮತ್ತೆ ವಾಹನಗಳ ಸಂಖ್ಯೆ, ಈಗ ನಮಗೊಬ್ರು ಕ್ಲೈಂಟ್ಸ್ ಬಂದಿದ್ರು ಈಗ ಆಲ್ಮೋಸ್ಟ್ ಸೆವೆನ್ ಮಂತ್ಸ್ ಬ್ಯಾಕು.
ಓಕೆ,
ಅವ್ರು ಹೇಳಿದ್ರು, ನಾನೊಂದು ಕಾರ್ ತೊಗೊಂಡೆ ಮೇಡಮ್, ಅವರಿರೋ ಡಾಲರ್ಸ್ ಕಾಲೋನಿಯಲ್ಲೇ ಒಂದು ಕಾರ್ ತೊಗೊಂಡೆ, ಎಲ್ಲ ಫುಲ್ ಫ್ಯಾಮಿಲಿ ತಿರುಪತಿಗೆ ಹೋಗ್ಬರೋಣ ಅಂತ ಅಂದ್ಬಿಟ್ಟು ಹೊರಟು. ಹೊರಟಾಗ ಅಪ್ಪ ಅಮ್ಮ ನಾನು ನನ್ನ ಫ್ರೆಂಡು ಹೋದೋ. ಹೋಗಿ ಬರೋ ಅಷ್ಟರಲ್ಲಿ ಅಪ್ಪ ಅಮ್ಮನೂ ಇಲ್ಲ, ನಾನು ಕೋಮಾಕ್ಕೆ ಹೋಗಿ ನಾನು ಬದುಕು ಬಂದೆ. ಯಾಕೆ ಹೀಗಾಯಿತು ಅಂದರು. Sir car number car number ಹೇಳಿ ಲಾಸ್ಟ್ ನಾವು ಸ್ವಲ್ಪ ಕಾಂಬಿನೇಷನ್ ನೋಡ್ತೀವಿ ಅಕ್ಕಪಕ್ಕ ಯಾವ ಸಂಖ್ಯೆ ಇದೆ ಅಂತ. ಅಲ್ಲಿ ಕಳ್ಕೊಂಡೇ ಬಿಟ್ರಲ್ಲ, ನಾವು ಹೇಳೋದೇ ಬೇಡ, ಅವರೇ ಮುಂಚಿತವಾಗಿ ಹೇಳಿದ್ರು ಈ ಥರ ಆಯಿತು ಅಂತ. ಸೊ ಹಂಗೆ ಸಂಖ್ಯೆಗಳ ಮೇಲೆ ಹೋಗುತ್ತೆ ಸರ್. ಕೆಲವೊಂದು ಸಂಖ್ಯೆ ಅದು ಒಳ್ಳೇದು ಮಾಡೋದೇ ಇಲ್ಲ ನಮಗೆ, ಕೆಟ್ಟದೇ ಅದು ಮಾಡ
ಏನು ಮಾಡ್ಬೇಕು ಹಂಗಾದ್ರೆ?
ಸರ್ ಪರಿಹಾರ ಮಾಡ್ಕೋಬೇಕಾಗುತ್ತೆ. ಕಲ್ಲು ಹುಟ್ಟಿರೋರು ಇರ್ಬೋದು, ತಾರೀಕಲ್ಲಿ ಹುಟ್ಟಿರೋರು ಇರ್ಬೋದು, ಅವರು ಕೆಲವೊಂದು ಪರಿಹಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಜಾತಕದಲ್ಲೂ ದೋಷ ಇದ್ದು ಇವರ ಸಂಖ್ಯೆನೂ ಅದು ಪರಿಹಾರ ಅಗತ್ಯ ಇರುತ್ತೆ. ಅಥವಾ ಹದಿನೇಳು ಹೌದು ಬದಲಾಯಿಸೋಕ್ಕಾಗಲ್ಲ, ನಾವು ಅದರ ಮುಖಾಂತರವಾಗಿ ಲಕ್ಕಿ ನಂಬರ್ಸ್ನ ಫಾಲೋ ಅಪ್ ಮಾಡಬೇಕು.
ಈಗ ಕಾರ್ ಸಂಖ್ಯೆ ಬದಲಾಯಿಸ್ಬೋದು, ಜನ್ಮ ಸಂಖ್ಯೆ ಹೆಂಗೆ ಬದಲಾಯಿಸ್ತೀರ ನೀವು? ಹ್ಞೂ ಹ್ಞೂ
ಏನೂ ಬದಲಾಯಿಸೋಕ್ಕಾಗಲ್ಲ. ಮೊಬೈಲ್ ನಂಬರ್ ಚೇಂಜ್ ಮಾಡ್ಕೊಳ್ಳಿ, ಮನೆ ನಂಬರ್ ಏನಾದರೂ ಡೋರ್ ನಂಬರ್ಸ್ ಇದ್ದರೆ ಅದರಲ್ಲೂ ಒಂದು ಕೆಟ್ಟ ಸಂಖ್ಯೆಗಳಿರುತ್ತೆ, ಕಾಂಬಿನೇಷನ್ಸ್ ಇರುತ್ತೆ, ಅದನ್ನು ಸರಿ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ವೆಹಿಕಲ್ಸ್ ನಂಬರ್ನ ನೋಡ್ಕೊಳ್ಳಿ.
ಹೆಂಗೆ ಮೊಬ ಈಗ ಮನೆ ನಂಬರು ಚೇಂಜ್ ಮಾಡ್ಕೊಳಕ್ಕಾಗಲ್ಲ.
ನಿಮ್ಮ ಲಕ್ಕಿ ಮಾಡ್ಕೊಳಕ್ಕಾಗಲ್ಲ, ಆಲ್ಟರ್ನೇಟ್ ನಂಬರ್ನ ನಾವು ಕೊಡ್ತೀವಲ್ಲ ನಿಮಗೆ, ಲಕ್ಕಿ ನಂಬರ್ನ ಅದ್ರ ಜೊತೆ ಸೇರಿಸ್ಬೋದಲ್ಲ.
ಈ ಥರ ಇರುತ್ತೆ. ಸಂಖ್ಯಾಶಾಸ್ತ್ರದ ಒಳಗಡೆ ಹೋದಾಗ ಗೊತ್ತಾಗುತ್ತೆ ಅಲ್ಲಿ ಎಷ್ಟು ಒಂದು ವಿಷಯ ಇರುತ್ತೆ ಅಂತ. ನಾವು ಮೇಲಿಂದ ಏನು ಒಂದರಿಂದ ಒಂಬತ್ತು ಸಂಖ್ಯೆ ಇರುತ್ತೆ, ಏನು ಸಂಖ್ಯೆಗಳನ್ನು ಫಾಲೋ ಅಪ್ ಮಾಡೋದು ಇಲ್ಲ. ಅದರಲ್ಲಿ ಈಗ ನಾವು ಜ್ಯೋತಿಷ್ಯದಲ್ಲಿ ಹೇಗೆ ಬ್ರಹ್ಮಾಂಡವೇ ಇದೆ, ಸಂಖ್ಯಾಶಾಸ್ತ್ರದಲ್ಲೂ ಕೂಡ ಬ್ರಹ್ಮಾಂಡವೇ ಇದೆ.
ಹ್ಞೂ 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 ಸೊ ಹಾಗೆ ಸಂಖ್ಯಾಶಾಸ್ತ್ರ ಮತ್ತು ಸಂಖ್ಯಾಶಾಸ್ತ್ರಕ್ಕೂ ರೇಖೆಗೂ ಲಿಂಕ್ ಇದೆಯಾ? ನೀವು ಅದನ್ನ ಹಾಂ ಅದು
ಏನಿಲ್ಲ, ರೇಖಿನೇ ಬೇರೆ. reiki ಬಂದು ನಮ್ಮ ಕರ್ಮಗಳನ್ನು ಒಂದು ಕಳೆಯುವಂಥದ್ದು, ಮತ್ತೆ ಒಳ್ಳೆ ದಾರಿನ ತೋರಿಸುವಂಥ ಗುರು reiki.
ಹ್ಞೂ ಹ್ಞೂ
ಅಲ್ಲಿ ಕೆಟ್ಟದ್ದು ಬರೋದೇ ಇಲ್ಲ, ಕೆಟ್ಟ ಯೋಚನೆನೂ ಬರಲ್ಲ ರೇಖಿಯಲ್ಲಿ. ಸಂಖ್ಯಾಶಾಸ್ತ್ರ ಬೇರೆ, reiki ಶಾಸ್ತ್ರನೇ ಬೇರೆ.
ಹ್ಞೂ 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 ಸೊ ನಿಮ್ಮ ಹತ್ರ ಬಂದವ್ರಿಗೆ ನೀವು ಎಲ್ಲ ಕಾಂಬಿನೇಷನಲ್ಲಿ ಕೊಡ್ತೀರಾ ಅಥವಾ ಹೇಗೆ ಮಾಡ್ತೀರಾ?
ಖಂಡಿತವಾಗ್ಲು ಅವ್ರಿಗೆ ಯಾವ ರೀತಿ ಪರಿಹಾರ ಬೇಕು, ರೇಖೆಯಿಂದ ಬೇಕಾ reiki ಮುಖಾಂತರವಾಗಿ ಪರಿಹಾರ ಮಾಡ್ಕೊ ಮಾಡ್ಕೊಡ್ತೀನಿ. ಇಲ್ಲ ಓವರ್ ಆಲ್ ಎಲ್ಲ ರೀತಿಯಲ್ಲೂ ಬೇಕಂದ್ರೆ ನಾನು numerology ಪ್ರಕಾರ ಅವ್ರಿಗೆ ಅದೃಷ್ಟ ಸಂಖ್ಯೆಗಳನ್ನ ಕೊಡಬಹುದು, ಅಥವಾ ಇಂತಿಂಥ ಸಂಖ್ಯೆಯಲ್ಲಿ ಇಂತಿಂಥ ಕೆಲಸಗಳನ್ನು ಮಾಡಿ ಇಂತಿಂಥ ಡೇಟ್ನಲ್ಲಿ, ಅಥವಾ ಅದೃಷ್ಟವಾದ ನಕ್ಷತ್ರಗಳು, ಸಂಪತ್ತಾರೆ ನಕ್ಷತ್ರ, ಸಾಧಕತಾರೆ ನಕ್ಷತ್ರ, ಇದು astrology ಮೂಲಕ ಈ ಥರ ಪರಿಹಾರ ಮಾಡಿಕೊಡ್ಬೋದು. ಎಲ್ಲ ರೀತಿಯಲ್ಲೂ ಓವರ್ ಆಲ್ ಆಗಿ ನಾನು ಪರಿಹಾರ ಮಾಡಿಕೊಡ್ತೀನಿ. ಆರೋಗ್ಯದ ವಿಚಾರಕ್ಕೆ ಬಂದಾಗ reiki ಹೀಲಿಂಗೇ ತಗೊಳ್ಳಿ ಅಂತೀನಿ. ಕೆಲವೊಂದು ತುಂಬ ಸಮಸ್ಯೆ ಆಗ್ತಾನೇ ಇದೆ ಜೀವನದಲ್ಲಿ ಅಂದರೆ ದೀಕ್ಷೆಯನ್ನು ತಗೊಂಬಿಡಿ, ಪ್ರಾಕ್ಟೀಸ್ನ ಮಾಡ್ಕೊಂಡೋಗಿ, ಅದ್ರ ಜೊತೆಗೆ ಸಣ್ಣ ಪುಟ್ಟ ಪರಿಹಾರ ಮಾಡ್ಕೊಳ್ಳಿ. ಈ ರೀತಿಯಲ್ಲಿ
ದೀಕ್ಷೆ ತಗೋಬೇಕಾದ್ರೆ ಎಜುಕೇಷನಲ್ ಕ್ವಾಲಿಫಿಕೇಶನ್ ಏನಾದರೂ ಇದೆ?
ಏನೂ ಇಲ್ಲ ಸರ್, ಅಂದರೆ ಓದೋದಕ್ಕೆ ಬರೆಯೋದಕ್ಕೆ ಬರಲೇಬೇಕು.
ಹ್ಞೂ ಬರಬೇಕು. ಹ್ಞೂ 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 ಹ್ಞೂ
ಹೌದು, ಯಾಕೆಂದರೆ ನೋಟ್ಸ್ ಬರುತ್ತೆ, ನೋಟ್ಸ್ನ ಓದ್ಕೋಬೇಕಾಗುತ್ತೆ ಅವರು. ಸಿಂಬಲ್ಗಳು ಬರುತ್ತೆ, ಸಿಂಬಲ್ಗಳನ್ನ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ, ಓದೋಕೆ ಬರಲೇಬೇಕಾಗುತ್ತೆ.
ನೈಸ್. ಸೊ ಹಾಗೆ ನಾವು reiki ಬಗ್ಗೆ ಮಾತಾಡ್ತಾ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಅದೇ ನಾನು ಹೇಳಿದ ಹಾಗೆ ನಮ್ಮ ಭಾರತ ಅನ್ನೋದು ತುಂಬ ಕಾಂಪ್ಲೆಕ್ಸ್ ಆಗಿರುವಂಥ ದೇಶ. ಇದರಲ್ಲಿ ಸುಮಾರು ಥರದ ಈ ಥರದ ಏನು ಹೀಲಿಂಗ್ ವಿಧಾನಗಳಿವೆ. ಯಾವುದೋ ಒಂದು ಹೀಲಿಂಗ್ ವಿಧಾನ ಮಾತ್ರ ಅಲ್ಲ, ಅವರವರ ನಂಬಿಕೆಗೆ ಅವರವರ ಅನುಕೂಲಕ್ಕೆ ತಕ್ಕಂತೆ, ಅವರವರ ಸಮಸ್ಯೆಗಳಿಗೆ ತಕ್ಕಂತೆ ಅವ್ರ ಪರಿಹಾರಗಳನ್ನ ಕಂಡುಕೊಂಡು ಹೋಗ್ತಾರೆ ನಮ್ಮ ದೇಶದಲ್ಲಿ, ಅಲ್ವಾ?
ಹೌದು.
ಸೊ ಹಾಗೆ ಮಧುಶ್ರೀ ಅವರು reiki ಮೂಲಕನೂ ಪರಿಹಾರ ಸೂಚಿಸ್ತಾರೆ ಮತ್ತು ಉಳಿದ ನಾವು ಒಂದಷ್ಟು ಮಾತಾಡಿದ್ವಲ್ಲ ಅದರ ಮೂಲಕ ಕೂಡ ಪರಿಹಾರವನ್ನು ಸೂಚಿಸ್ತಾರೆ. Madam, thank you very much ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ನಿಮಗೆ thanks a lot.
ನಮಸ್ತೆ.
ಸೊ ಸ್ನೇಹಿತರೆ, ಮಧುಶ್ರೀ ಅವ್ರನ್ನ ನೀವು ಸಂಪರ್ಕಿಸಬೇಕು ಅಂದರೆ ಅವರ ಫೋನ್ ನಂಬರ್ ನಾವು ಸ್ಕ್ರೀನ್ ಮೇಲೆ ಹಾಕಿದ್ದೀವಿ. ಈ ಕಾರ್ಯಕ್ರಮದ ಹಿಂದಿರುವಂಥ ಉದ್ದೇಶ, ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದ ಹಿಂದಿರುವ ಉದ್ದೇಶ ಏನಂದರೆ, ನಿಮ್ಮ ಆರೋಗ್ಯ, ಮಾನಸಿಕ, ದೈಹಿಕ, ಬೇರೆ ಬೇರೆ ಥರದ ಆರೋಗ್ಯಗಳು ಆರೋಗ್ಯ ಚೆನ್ನಾಗಿರಲಿ ಅನ್ನೋದು ಒಂದು ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಲಿ ಅನ್ನೋದು ಒಂದೊಂದು. ಆದರೆ ಕೆಲವೊಂದು ಫಾರ್ ಎಕ್ಸಾಂಪಲ್ ಮೇಡಮ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಕೆಲವೊಂದು ವಿಚಾರಗಳು ನಮಗೆ ಕಂಪ್ಲೀಟಾಗಿ ಅರ್ಥ ಆಗಲ್ಲ. ಸೊ ಆ ಒಂದು ಅರ್ಥ ಆಗಲ್ಲ, ಕೆಲವೊಂದು ನಮಗೆ ಪರ್ಸ್ನಲ್ ಆಗಿ ವೈಯಕ್ತಿಕವಾಗಿ ನಂಬಿಕೆನೂ ಇರಲ್ಲ. ಆದರೆ ನಂಬಿಕೆ ಇರೋರ್ನ ನಾವು ಪ್ರಶ್ನೆ ಮಾಡೋಕ್ಕೂ ಆಗಲ್ಲ. ಅವ್ರಿಗೆ ಆ ಮೂಲಕ ಪರಿಹಾರ ಸಿಗುತ್ತೆ ಅಂದರೆ ಬೇಡ ಅಂತ ಹೇಳೋರು ನಾವು ಯಾರು ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಎರಡನೇ, ನನಗೆ ಒಂದು ವಿಚಾರದಲ್ಲಿ ನಂಬಿಕೆ ಇದೆ, ಅದೇನೆಂದರೆ ಆತ್ಮಶಕ್ತಿ. ಅದ್ರ ಮೇಲೆ ನಂಗೆ ನಮ್ಗೆ ಖಂಡಿತ ನಂಬಿಕೆ ಇದೆ. ಮತ್ತು ಆತ್ಮಶಕ್ತಿ ಎಲ್ಲಕ್ಕಿಂತ ದೊಡ್ಡ ಶಕ್ತಿ ಅಂತ ಕೂಡ ನಂಗೆ ನಮ್ ನಂಬಿಕೆ ಇದೆ. ಹೀಗಾಗಿ ಮೇಡಮ್ ಹೇಳಿರುವಂಥ ವಿಚಾರದಲ್ಲಿ ಅಂದರೆ ನಿಮಗೆ ಮೆಡಿಸಿನ್ ಡಾಕ್ಟರ್ಗಳು ಕೊಡಬಹುದು, ಆದರೆ ನಿಮ್ಮ ಬಾಡಿ, ನಿಮ್ಮ ಮನಸ್ಸು ಅದನ್ನು ಉಪಯೋಗಿಸ್ಕೊಳ್ಬೇಕಲ್ಲ, ಆ ಶಕ್ತಿ ಇದ್ರೆ ಮಾತ್ರ ಅದನ್ನು ಉಪಯೋಗಿಸ್ಕೊಳ್ಳೋಕೆ ಸಾಧ್ಯ. ಸೊ ಆ ಶಕ್ತಿನ ಬೆಳೆಸ್ಕೊಳ್ಳೋಕ್ಕೆ ರೇಖಿನ ನೀವು ಖಂಡಿತ ನೀವು ಫಾಲೋ ಅಪ್ ಮಾಡಬಹುದು ಮತ್ತು ಅದರ ಮೂಲಕ ಪರಿಹಾರ ಕಂಡುಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.